Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ರೂಟೀನ್ ಅಂತ ಸ್ಟಾರ್ಟ್ ಮಾಡ್ಯಾಳ್ರಿ ಆರಿಫ. ನಾನು ಸ್ಟಾರ್ಟ್ ಮಾಡ್ತೀನಿ ಬೆಳಿಗ್ಗೆ ಎದ್ದು, ಆಮೇಲೆ ಕಡೆ ಆರಿಫ ದಾರಿಫ ಸ್ಟಾರ್ಟ್ ಮಾಡಕತ್ಬಿಡ್ತಾಳ್ರಿ. ನಾನು ನಮಾಜದೆಲ್ಲ ಮಾಡ್ಕೊಂಬಂದು ದೇವ್ರ ದೀಪ ಅದೆಲ್ಲ ಹಚ್ತಿರ್ತೀನಲ್ರಿ. ಮತ್ತು ಈಗ ಎದ್ದು ಚಹಾದ ಮಾಡ್ತಾಳ್ರಿ. ಈಗ ಚಹಾ ಹಾಕಿ ಕೊಡ್ಬೇಕ್ರಿ ಅಮ್ಮಾಗೂ ಬಾಬರಿಗೆ ರೀ. ಮತ್ತು ಹುಬ್ಳಿಗೆ ಹೋಗೋಣ ಅಂತ ಹೇಳೀನಿ ಅಮ್ಮಾಗ. ಅಮ್ಮಾಗ ಒಂದು ಸೀರೆ ಕೊಡಿಸ್ಬೇಕ್ರಿ ನಾನು. ಹಂಗಾಗಿ ಹೋಗೋಣಮ್ಮ ಅಂತ ಹೇಳೀನಿ. ಹ್ಞೂನ್ಮ ಅಂತಂದು ಹೇಳಿ ಅಮ್ಮನೂ ರೆಡಿ ಆಗಕತ್ತಾರೆ. ಈಗ ಅವ್ರಿಗೆ ನೀರು ಹಾಕಿ ಕೊಟ್ಟು ಬರ್ತೀನಿ ರೀ. ಜಳಕ ಮಾಡಲಿ ಅವ್ರ ಮೊದಲು, ಆಮೇಲೆ ಕಡೆ ಚಹಾ ಕುಡಿದು ಹತ್ತು ಗಂಟೆ ಅನ್ನೋದ್ರಾಗ ಹೋಗ್ಬೇಕಂತಂದ್ರೆ ಗದ್ದಲೊಳಗೆ ಸಿಗಬಾರ್ದು ಅಂತಂದು ಫುಲ್ಲು ಗದ್ದಲ ತುಂಬಿರ್ಬೇಕು ರೀ ಈಗ. ಮತ್ತು ಸುರ್ಕೊಂಬ ಸಾಮಾನು ರೀ ಅವೆಲ್ಲ ತೊಗೊಂಬರ್ಬೇಕು ಇವತ್ತು ಅಂತ ಹೇಳಂದು ಹೋಗಕತ್ತೀವ್ರಿಪ್ಪ. ನೋಡೋಣ ರೀ, ಅರ್ಶಿಯ, ನಾನು, ಆರಿಫ, ಅಮ್ಮ ಹೋಗ್ತೀವ್ರಿ. ಮುಗೀತಾ ನಮ್ಮ ಕೆಲಸನಿಂದ? ಕೆಲಸ ಮುಗೀತಾ?
ಅನ್ನಕ್ಕೊಂದಿಟ್ರಾತ.
ಈಗ ನಾವು ರೆಡಿ ಆದ್ರಿ ಹುಬ್ಳಿ ಹೋಗಕ್ಕೆ.
उसे टच करो, अपने आप बाहर आता हो।
ಹತ್ತು ಗಂಟೆ ಆದ ಟೈಮು, ಹತ್ತುವರೆ ಆಗಿ ಕುಂತನ್ರಿ.
सब भी डेट ऑफ बर्थ सब दे दूंगा।
ಹತ್ತು ಹತ್ತು ಏ ಇದು ಇದು ನಿಂತೈತಿ ನಿಂತೈತಿ ನೋಡಿ ಮಾದಾರಿಪ್ಪ.
उन्होंने क्या रहता है इसमें रहता है बुढ़े आदमी रहता है, बुढ़े आदमी।
ನಿನ್ನೆ
ಅರ್ಶಿಯ ಬರಾಕತ್ತಿಲ್ರಿ ಈಕಿ, ವಲ್ಲ ಅಂತ್ರಿ ಸುಸ್ತಾಕಂತ ಕಣ್ಣು ಮಾತ್ರಿಪ್ಪ ಆಕಿದ ಆ ಕಡೆ ಎಲ್ಲ
छोकरा बेंगलुरु में सॉफ्टवेयर क्या इंजीनियर है, क्या क्या उन्हें। हाँ, फैमिली में अच्छे सब अच्छे। हमारे पास जो ऐसा ऐसा नहीं लोग खुला वो लोग जमने के वास्ते देखने का है।
ಕಣ್ಣು ಎಷ್ಟು ದಪ್ಪ ಆಗೈತೆ ರೀ ಆಕಿದ. ಹ್ಞೂ ಬಾಗಂಬರಿ ಇಲ್ಲಿ ಆಟೋ ಮಾಡಿದ್ರಿ, ಅಮ್ಮ ಹತ್ತಕತ್ತಾರ ನೋಡ್ರಿ.
हाँ।
ಹತ್ತು ಈ ಕಡೆ ಬಂದಿರಿ ನಾವು ಶಂಕರ ಮಠ ಅಂತ ಹೇಳಿದಲ್ರಿ ಇಲ್ಲಿ ರೀ. ಗದ್ಲಿಲ್ಲದ ಅಂಗಡಿ ನೋಡಿ ಹೋಗಿ ಅಮ್ಮಾಗ ಒಂದು ಸೀರೆ ಕೊಡಿಸ್ಕೊಂಡು ಮತ್ತು ಇದಕ್ಕೆ ಹೋಗ್ಬೇಕ್ರಿ ನಾವು ಸಿಬಿಟಿಗೆ. ಇಲ್ಲಿ ನೋಡ್ರಿಪ್ಪ ಹೋಲ್ಸೇಲ್ ಅಂಗಡಿ ಬಂದೀವಿ ನೋಡ್ರಿ ನಾವು.
ಹ್ಮ್.
ಹೋಲ್ಸೇಲ್ ಇದು ಲಂಗ ದವನಿ ಅಂತ್ರಿ. ಹ್ಞೂ ಎಲ್ಲಿ ಹಿಂಗೈತ್ರಿ ಇದು, ಈ ಥರ ಊಟಗಳದ.
थोड़ा बिस्तर करता
ಅವರ ಬಿಸ್ತಾಕ್ತೇನೆ.
ಹ್ಞೂ
ಅವು ಇವು ಮೊನ್ನೆ ಕೊಟ್ಟಿದ್ರಲ್ಲ ಬೇ ಅಂತ ಡ್ರೆಸ್ ಕ್ಯಾ ರೇಟ್?
कौन सा ये ये वाला इसमें अलग अलग है।
ಹ್ಞೂ ಇಲ್ಲಿ ನೋಡ್ರಿ ನಾವು ಹೋಲ್ಸೇಲ್ ಅಂಗಡಿ ಬಂದೀವಿ ರೀ. ಈಗ ಆರೀಫರ್ಗೆ ತಗ್ಸಾತ್ತೀವಿ, ಆರೀಫಗೊಂದು ಅರ್ಶಿಯಾಗೊಂದು ತೊಗೋಬೇಕು ಅಂತೇಳಿ. ಭಾಳ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಚಲೋ ಕ್ವಾಲಿಟಿ ಒಳಗೆ ನಿಮ್ಗೆ ಈ ಅಂಗಡಿ ಒಳಗೆ ಸಿಗ್ತಾವೆ ನೋಡ್ರಿಪ್ಪ. ಎಲ್ಲ ಫುಲ್ ಎಲ್ಲ ಇವು ಹೆಣ್ಣು ಹುಡುಗರು ಉಡ ಅಂತವ ಬಟ್ಟೆ ಅದಾವ್ರಿ ಇವು.
ಹ್ಮ್.
ನಾವು ಸಾರಿ ಉಡ್ತೀವಿ ರೀ, ಎಲ್ಲ ಡ್ರೆಸ್ ಉಡ್ತಾರೆ ಇಲ್ಲ ಅಂತ ಹೇಳಂಗಿಲ್ಲ. ಎಲ್ಲ ಥರದ್ದು ಅದ ನೋಡ್ರಿ ಇಲ್ಲಿ. ಎಲ್ಲ ಹೋಲ್ಸೇಲ್ ರೀ.
ಎಲ್ಲ ಹೋಲ್ಸೇಲ್, ಎಲ್ಲ
ಹ್ಞೂ ಒಂದು ಪೀಸ್ ಎರಡು ಪೀಸ್ ಕೊಡ್ತೀರಲ್ರಿ? ಹ್ಞೂ
ಸೆಟ್ ವೈಸಲ್ಲೇ ಕೊಡ್ತೀವಿ ಹೋಲ್ಸೇಲು.
ಹೋಲ್ಸೇಲ್. ಇದು ನೈರಾ ಕಟ್ಟನ್ರಿ ಇದು?
ನೈರಾ ಕಟ್,
ಹಾಂ, ಒಂದೊಂದು ಪೀಸ್ ಅವ್ರಿಗೆ ತೋರಿಸ್ರಿ, ನಾವು ಅವ್ರಿಗೆ ಯಾವ್ದು ಬೇಕೋ ಅದು ತೊಗೊಂತಾರೆ.
ಇದು ನೈರಾ ಕಟ್. ಇದು ಬೇಕಾ? ಇದು ಅಂಬ್ರೆಲಾ ಒಳಗೆ ವಿ ಕಟ್ಟಲ್ಲಿ ಈಗ ನಡೀತಿರೋದು.
ಹಾಂ ರೀ. ಹಾಂ ಹಾಂ ರೀ. ಇವಾಗ ಟ್ರೆಂಡ್ ಐತೇನ್ರಿ ಅದು?
ಹ್ಞೂ, ಇದು ವಿ ಕಟ್ಟಲ್ಲಿ ವಿ ನೆಕ್ಕಲ್ಲೇ ಈಗ ಮೂವ್ ಇದೆ, ಅಂಬ್ರೆಲಾ ಟೈಪ್.
ಹಾಂ ಹ್ಞೂ ಹ್ಞೂ ಈ ಥರ ಐತೇನ್ರಿ ಇದು?
हम्म, ये भी अच्छा है।
ಇದು ಅಂಬ್ರೆಲಾ ಟೈಪ್.
हम्म.
ಹ್ಞೂ ಹ್ಞೂ ಹ್ಞೂ
ಸ್ಟ್ರೇಟ್ ಪ್ಯಾಂಟಲ್ಲಿ ಬೇಕಾ? ಇದು ಸ್ಟ್ರೇಟ್ ಪ್ಯಾಂಟ್ ನೋಡ್ರಿ.
ಹ್ಞೂ ओए अच्छा है, देखो ये तो मुझे तो पसंद ही चाहिए देखो.
ये तीनों भी अच्छे हैं। ये भी पसंद है मुझे, ये भी आया, ये भी आया।
इसमें देता हूँ मैं कलर डिजाइन साइजा होना तो मिलते हैं.
ಹಾಂ, ಚೆನ್ನಾಗದ ಬಿಡ್ರಿ ಬಟ್ಟೆ ಮಾತ್ರ.
ಅದ್ರಾಗ ನಿಮಗೆ ಕಲರ್ ಡಿಸೈನ್ ಇದು ಬೇಕಂದ್ರೆ ಸಿಗ್ತತಿ.
ಹ್ಞೂ
ಇದು ಬೇಕಂದ್ರೆ ಇದು ಸ್ಟ್ರೇಟ್ ಪ್ಯಾಂಟಲ್ಲಿ, ಇದು ಸ್ಟ್ರೇಟ್ ಪ್ಯಾಂಟ್ ನೋಡಿ.
ಹಾಂ ಹಾಂ
ಸ್ಟ್ರೇಟ್ ಪ್ಯಾಂಟ್
कॉटन
ಇದು ಟಾಪ್ ಥರ ಐತಿ ಇದು.
ಬೇಕಾ?
टॉप
ಹ್ಞೂ ವೇಲ್.
ಟಾಪ್ ಅಲ್ಲ, ಪ್ಯಾಂಟ್ ವೇಲ್ ಮೂರು ಸೆಟ್ ಬರ್ತೈತಿ ಇದು ಪೂರ್ತಿ.
ಹಾಂ ಹಾಂ ಇದಕ್ಕೂ ಪ್ಯಾಂಟ್ ಬರ್ತಾವೆ ರೀ?
ಹಾಂ,
ಪ್ಯಾಂಟು ವೇಲ್ ಪೂರ್ತಿ ಸೆಟ್ ಐತಿ ಅಮ್ಮ ಅದು.
ಹ್ಞೂ, ವೇಲ್ ಬರ್ತೈತಿ ನೇರ ಕಟ್ಟಿದ್ರು.
ಇಸೆ भी ಪ್ಯಾಂಟ್ ವೇಲ್.
ಹಾಂ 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 ವೇಲ್ ಅನ್ರಿ ಇದು.
ಅದಕ್ಕೂ ಫುಲ್ ಸೆಟ್ ಐತಿ. ಇದು ಪ್ಯಾಂಟ್, ಇದು ವೇಲ್.
ಹ್ಞೂ,
ಅದೇ ಕಾವ್ಯ ಬ್ರ್ಯಾಂಡಿಂದ ಬರ್ತದೆ. ಸ್ವಲ್ಪ ಚಲೋ ಚಲೋ ನೀವು ಹೆಂಗೆ ಕ್ವಾಲಿಟಿ ತೊಗೋತೀರ ಹಂಗೆ ಬರ್ತದೆ.
ಹಂಗೆ ಬರ್ತೈತಾ? ಹಾಂ ರೀ
ಇದ್ರಾಗ ನಿಮ್ಗೆ ಅಂಬ್ರೆಲಾ ಒಳಗೆ ಕಾವ್ಯದ್ ಬೇಕಾ, ಅಂಬ್ರೆಲಾದ್ರೊಳಗೂ ಕಾವ್ಯ ಐತಿ. ಇದು ವೀನೆಕ್ ಐತಲ್ಲ, ಇದರಲ್ಲೇ ಬಾಕ್ಸ್ ಎಂಬ್ರಾಯ್ಡ್ರಿ ಐತಿ.
ಹಾಂ ರೀ.
ಜ್ಯೋತಿಕಾ ಕೊಡಮ್ಮ ಒಂದು
ಹ್ಞೂ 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 ಅದು ಮೊನ್ನೆ ತೊಗೊಂಡ್ರಲ್ಲ ನೀವು, ಅದಕ್ಕೆ ಏನಂತಾರ ಅವು ತೊಗೊಂಡ್ರಲ್ಲ ಅರ್ಶಿನ ಫಂಕ್ಷನ್ ದಿನ?
ಅದಕ್ಕೆ ಏನಂತಾರ?
ಪಾಕಿಸ್ತಾನ
ಅವು ಲಾಂಗ್ ಡ್ರೆಸ್ ಬಂದಲ್ರಿ, ಪ್ಯಾಂಟ್ ಇಲ್ಲ ಇದು ಇಲ್ಲಲ್ರಿ ಅವಕ್ಕೆ.
ಲಾಂಗ್ ಡ್ರೆಸ್ ಇದು ಗೌನ್, ಲಾಂಗ್ ಗೌನ್,
ಹಾಂ, ಅಂಥವು ಬಂದವ್ರಿ.
ಹ್ಞೂ, ಲಾಂಗ್ ಗೌನ್, ಪ್ಯಾಂಟ್ ಇಲ್ಲ.
ಲಾಂಗ್ ಗೌನ್ ಇಲ್ಲ, ಲಾಂಗ್ ಗೌನ್
ಇಲ್ಲೇ ತೊಗೊಂಡೋಗ್ಯಾರಂತಲ್ರಿ?
ಇಲ್ಲ, ಆಸೆ ಆಸೆ ತ ಕಿ ನಮ್ಮ ಸಣ್ಣ ತಗೊಂಡ.
ಲಾಂಗ್ ಗೌನ್ ಇದು.
ಅದ ಇಲ್ಲಿ ತೊಗೊಂಡೋಗಿಲ್ರಿ ಮತ್ತಕ್ಕಿ?
ಇದು ಅಂಬ್ರೆಲಾ,
ಇಲ್ಲಿ ಇಲ್ಲಿ ತಗೊಂಡ ಅಲ್ಲ.
ಹ್ಞೂ ಹ್ಞೂ
ಇದು ಅಂಬ್ರೆಲಾ ಬಾಕ್ಸ್ ಎಂಬ್ರಾಯ್ಡ್ರಿ ಸೇಮ್ ಅದೇನೈತಲ್ಲ ವೀನೆಕ್ಕಲ್ಲೇ ಆ ಟೈಪಲ್ಲೇ ಅಂಬ್ರೆಲಾ, ಬಟ್ ಅದು ವೀನೆಕ್ಕಲ್ಲಿ ಫ್ರಿಲ್ ಜಾಸ್ತಿ ಬರಲ್ಲ, ಸಿಂಗಲ್ ಫ್ರಿಲ್ ಬರುತ್ತೆ, ಇದು ಫುಲ್ ಫ್ರಿಲ್ ಬರುತ್ತೆ.
ಹಾಂ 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 ಓಹೋ. ಹ್ಞೂ, ಫ್ರಿಲ್ ಐತೆ ನೋಡ್ರಿ ಇದು. ಹೌದು ಹೌದು ರೀ. ಹ್ಞೂ, ಫ್ರೀ ಸೈಜ್ ಐತ್ರಿ ಇದು.
ಇದಕ್ಕೆ ಪ್ಯಾಂಟು ವೇಲು ಮೂರು ಎರಡು ಬರ್ತವೆ.
ನೋಡಮ್ಮ, ನಿನಗೆ ಯಾವ್ದು ಬೇಕು ನೋಡು, ನೀನು ತೊಗೊಳಂಥದ್ದು ಅರ್ಶಿಯ ತೊಗೊಳೋಣ. ಇದು ಏನು ರೇಟ್ ರೀ?
ಇದು ಸಿಕ್ಸ್ ತರ್ಟಿ ಫೈವ್, ಇದು ಫೋರ್ ಫಾರ್ಟಿ ಫೈವ್, ಇದು ಸಿಕ್ಸ್ ಫಾರ್ಟಿ ಫೈವ್,
ಹಾಂ ರೀ. ಹಾಂ ಹಾಂ
ಆರ್ನೂರ ನಲವತ್ತೈದು ಮಾ.
ಇದು ಸಿಕ್ಸ್ Ninety five.
ಹೌದ್ರಿ.
ಹಾಂ, ಕ್ವಾಲಿಟಿ ವೈಸ್ ರೇಟ್ ಐತಿ, ಎಲ್ಲ ಬೇರೆ
ಆರ್ನೂರ ತೊಂಬತ್ತೈದು ಮಾ.
ಹ್ಞೂ ಹ್ಞೂ
ಬೇರೆ ಐತಿ.
ಹ್ಞೂ,
ಅಂದರೆ ನೀವು ಹೆಂಗೆ ಕ್ವಾಲಿಟಿ ತೊಗೊಂತಿರಲ್ಲ ಹಂಗೆ ಬರ್ತೈತಿ. ನಾಯರಾ ಕಟ್ಟೊಳಗೆ ಕಮ್ಮಿದು ಬರ್ತೈತಿ, ಜಾಸ್ತಿದು ಬರ್ತೈತಿ, ಯಾವ ಟೈಪ್ ತೊಗೋತೀರ ಆ ಟೈಪ್.
ಹ್ಞೂ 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 ನೋಡಮ್ಮ, ನಿನಗೆ ಯಾವ್ದು ಬೇಕು ನೋಡ್ರಿ.
ಇನ್ನೊಂದು ಕೊಟ್ಟಿದ್ರಲ್ಲ ನಮ್ಗೆ ಮೂರುವರೆ ನೂರು ರೂಪಾಯಿಗೆ ಒಂದು ಗೋಲ್ ಫರಾಕ್.
ಐತಲ್ಲ ಮುನ್ನೂರ ಎಂಬ ಮುನ್ನೂರ ನಲವತ್ತೈದು ಪಟಿಯಾಲ ಕೊಡಿ.
ಮ ಇಲ್ಲ ಇಲ್ಲ, ಮೂರುವರೆ ನೂರು.
ಮುನ್ನೂರ ನಲವತ್ತೈದು
ಎರಡು ತೊಗೊಂಡಾಳ್ರಿ ಆಕಿ.
ಯಾರು ತಗೊಂಡ್ರು?
ನಲವತ್ತೈದು
ಚಂದ ಅದಮ್ಮ ಇವು ಕಲರ್.
ತಗೊಂತ ನೀಡ್ಬೆ.
ಹ್ಞೂ, ಇವು ನೆಹೇರಾ ಕಟ್ಟಂತ ನೋಡ್ರಿ.
ಇರ್ಲೇನು? ಅವ ಹಾಂ, ನೇರ ಕಟ್ ತಗೊಳ್ಳಿ.
ಇವಾದ್ರ ತುಂಬ ಆಗ್ತಾವ್ರಿಪ್ಪ ಇವು.
ನೇರ ಕಟ್ ತಗೊಳ್ಳೇನು?
ಹ್ಞೂ,
ಬೇರೆಂದು
ಹಲೋ, ನೇರ ಕಟ್ ಅಂತ ಬಂದಾವಲ್ಲ, ತಗೊಳ್ಳೇನ ಅದನ್ನ?
ಪ್ಯಾಂಟ್, ಪ್ಯಾಂಟ್ ಅಚ್ಚಾ
ಹಾ,
ಅಷ್ಟೇ ಬರ್ತಾವ ನಾವು? ಪ್ಯಾಂಟ್ ಭಾಳ ಸಣ್ಣ ಹಾಕನ್ರಿ.
ಸ್ಟ್ರೇಟ್ ನೇರ ಕಟ್ they ಬಾ.
ಪ್ಯಾಂಟ್ है स्ट्रेट पैंट के हिसाब।
ಈಗ ನಾವು ಇದಕ್ಕೆ ಬಂದಿವಿ ನೋಡ್ರಿ, ದುರ್ಗದ ಬೈಲ್ ಬಂದಿರಿ ನಾವು. ಮತ್ತೀಗ ಅಲ್ಲಿ ತಗೊಂದಿರಿ ಸಾರಿ ಗಿರಿ ಎಲ್ಲ ತಗೊಂಡು ದುರ್ಗದ ಬೈಲ್ ಬಂದಿವಿ. ಪರಸ ಅಲ್ಲಿ ತಗೋ ಬಾ, ಮುಂದೆ ನೋಡೋಣಂತ.
ಹ್ಮ್, ಮುಂದಿಲ್ಲ.
ಅಯ್ಯೇ ಅದ ಬಾ, ಜಯಕ್ಕೆ ಅದಾವ ಪರಸ್. ಈಗ ಮತ್ತೆ ಇಲ್ಲೆಲ್ಲಿ ಇಳಿತೀವ? ಇಳಿದ್ನವ್ರು ಅಷ್ಟು ದೂರ ನಡಿಬೇಕು, ಮತ್ತೆ ದಾದಿ ಮೇಲೆ ನಡ್ಯಕ್ ಆಗ್ಬೇಕಲ್ಲ, ನಡ್ಯಕ್ ಆಗಲ್ಲ ದಾದಿಗೆ. ನೋಡಣ ಬಾ.
ಐದೈತಿ.
ಹ್ಞೂ, ಐತೆ. ನನ್ನ ಮಗ ಚಸ್ಮಾ ಹೇಳ್ಯಾನ್ರಿಪ್ಪ, ಯಾವ ತೊಗೊಂಬಂದು ಹೋಗ್ಬೇಕಾ ಯಾವ್ದಿಲ್ಲ ರೀ. ಅದು ಯಾವ್ದಾರು ತೊಗೊಂಡು ಹೋದ್ರೆ ಏನ್ರ ಅಂತೈತ್ರಿ, ಮತ್ತೆ ಬೇತೈತ್ರಿ ಇಂಥ ತೊಗೊಂಬಂದಿರ ಅಂತಂದು. ಇಲ್ಲ ರೀ ಫರ್ಗೆ ಡೈಲಿ ವೇರಿಗೆ ನೋಡಕತ್ತೀವಿ ತಡ್ರಿಪ್ಪ, ಯಾವ ತೊಗೊಂತಾರೆ ಏನಕ್ಕೆ.
बड़े कहते है
ಅಲ್ಲಮ್ಮ, ನಿನಗೆ ಯಾವ್ದು ಬೇಕು ನೋಡರಿಪ್ಪ, ನಿನಗೆ ಯಾವ್ದು ಬೇಕು ನೋಡಿ ಹೇಳೋದನ್ನ ಅಂತ ತೆಗಿತಾರ ಅವ್ರು ಇದ್ರೊಳಗೆ.
ಆರುನೂರು ರೂಪಾಯಿ ಬರ್ತೈತಿ.
ಇಲ್ಲಿ ನೋಡ್ರಿ, ನಾವು ಮತ್ತೆ ಲಾಸ್ಟ್ ಟೈಮ್ ನಾವು ತೊಗೊಂಡೋಗಿದ್ವಲ್ರಿ ಅಂಗಡಿಗೆ ಬಂದಿವಿ ಮತ್ತು ನಾವು ವಾಪಸ್.
ಇದು ಕ್ವಾಲಿಟಿಂದ ಐಟಮ್ ಇದು ಆರುನೂರು.
ಯಾಕಂದ್ರೆ ಕ್ವಾಲಿಟಿನೂ ಚೆನ್ನಾಗಿತ್ತು, ಡ್ರೆಸ್ಸನ್ನು ಚೆನ್ನಾಗಿದ್ದು ರೀ.
ಆರುನೂರು ಬರೋದಿಲ್ಲ ಅಕ್ಕ, ಎಂಟುನೂರು ರೂಪಾಯಿ ಒಂದು ಹಚ್ತಾನೆ ಆಯಿತಾ.
ಹಾಗಾಗಿ ನಾವು ತೊಗೊಂಬಂದಿವಿ. ಇಲ್ಲಿ ನೋಡ್ರಿ, ಇದು ಅಂಗಡಿಗೆ ಬಂದ್ರಿ. ನಾನು ಲಾಸ್ಟ್ ಟೈಮ್ ವಿಡಿಯೋದಾಗ ತೊಗೊಳ್ ತೋರಿಸಿದ್ನಲ್ರಿ ಅಂಗಡಿ ರೀ. ಚೆನ್ನಾಗೈತ್ರಿ. ಸಿ ಬಿ ಟಿ ಒಳಗೆ ಮೂಲಿಗೆ ಐತೆ ನೋಡ್ರಿಪ್ಪ ಇದು, ಇದ್ರೊಳಗೆ ದುರ್ಗದ ಬೈಲೊಳಗೆ ನೋಡ್ರಲ್ಲ ಅಮ್ಮಾರ.
ಮತ್ತೆ ವಿಡಿಯೋ ಮಾಡಿದ್ನಂದ್ರೆ ನಿಮ್ಮ ಅಂಗಡಿಗೆ ಜಗ್ಗಿ ಗಿರಾಕಿ ಬರ್ತಾವ.
ಇವುದು ಒಂದು ಇದೊಂದು ತೊಗೊಳಕತ್ತೀವಿ ಈಗ. ಯಾಕಂದ್ರೆ ಇವು ಭಾಳ ಮೈ ತುಂಬ ಆಕತ್ತವ್ರಿ, ಚಂದನ ಕಾಣ್ಸಾಕತ್ತವ್ರಿ ನಮ್ಮ ಹುಡುಗಿಯರಿಗೆ ಇವು. ಹಾಗಾಗಿ ಮತ್ತು ಸೇಮ್ ಇಬ್ಬರು ಅಕ್ಕ ತಂಗಿ ಸೇಮ್ ಆಗ್ಲಂತ ಸೇಮ ತೊಗೊಳಕತ್ತೀವಿ ರೀ.
ಹ್ಞೂ
ನೀನ ಕೇಳ್ಬೇಡ, ಮತ್ ಗಿರಾಕಿ ಹೇಳೋಣ ಬೇಡ ನಾವು.
ನೋಡ್ರಿ ಅಮ್ಮರಿ ಇಷ್ಟು ಸಪೋರ್ಟ್ ಮಾಡತ್ತಾರಿ, ನಾವು ಸಪೋರ್ಟ್ ಮಾಡತ್ತೀವಿ ನಿಮಗೆ. ನೀವು ಹೇಳ್ಬೇಕ್ರಿ ಇನ್ನು ನಮ್ಮ ಅಂಗಡಿದು ಇದು ಮಾಡ್ಬರ್ರಿ ಅಂತ. ಅದಕ್ಕೆ ಅದಕ್ಕಿಂತ ಫಸ್ಟಿಗೆ ನಾವೇ ತೊಗೊಳೋ ಅಂತ ಹೊಂಟೀವ್ರಿ ನಿಮ್ಮ ಅಂಗಡಿದೆಲ್ಲ.
ನಾನು ನಿಮ್ಗೆ ರೀಸ್ನೇಬಲ್ ರೇಟ್ ಹಾಕಿ ಕೊಡ್ತೀನಿ ಮ್ಯಾಮ್ ಎಲ್ಲದು.
ನೋಡ್ರಿಪ್ಪ ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ರೇಟ್ನೊಳಗೆ ಕೊಡಾಕತ್ತಾರಿ. ಮತ್ತು ನಮ್ಮ ನಮ್ಮ ಹೆಸ್ರು ಏನು ಹೇಳ್ಕೊಂಬಂದ್ರೆ ಇನ್ನೂ ಡಿಸ್ಕೌಂಟ್ ಮಾಡ್ಬೋದು ನೋಡ್ರಿ ಇವ್ರು. ಬರ್ರಿ ನೀವು ಪಟ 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 ಅಂತ ಹೇಳಿ ಈಗ ರಂಜಾನ ಹಬ್ಬಕ್ಕೆಲ್ಲ ತೊಗೊಂಡು ಹೋಗ್ರಿ, ತೊಗೊಂಡು ಹೋಗ್ರಿ. ಆರಿಪ ಅರ್ಶಿಯ ಹುಟ್ಟಿದ್ ನೋಡಿರಿ ನೀವು ಎಷ್ಟು ಚೆನ್ನಾಗಿ ಕಾಣಕತ್ತಿದ್ವು ಅಂತ ಹೇಳಿ ಅಂದು. ಮತ್ತು ನನಗೆ ಅಡ್ರೆಸ್ ಕೇಳಿದ್ರಿ ನೀವು ಅಂಗಡಿದೆಲ್ಲ. ಇಲ್ಲೇ ಐತೆ ನೋಡಿ ದುರ್ಗದ ಬೈಲೊಳಗೆ ಮೂಲಿಗೆ ಐತ್ರಿ ಇದು ಅಂಗಡಿ ರೀ. ಮತ್ತು ನಾವು ಈಗ ಯಾಕಂದ್ರೆ ಚೆನ್ನಾಗಿ ಬಂದು ಕ್ವಾಲಿಟಿನೂ ಚಲೋ ಬಂದ್ವು ಅಂತ ಮತ್ತೆ ವಾಪಸ್ ಈ ಅಂಗಡಿಗೆ ಬಂದೀವಿ ನಾವು. ಹ್ಞೂ ಇಲ್ಲಿ ಆರಿಫನ ಬ್ಯಾಗ್ನ ತೊಗೊಳಕತ್ತಾರ, ಬ್ಯಾಗ್ನ ಅದಾವ್ರಿ ಇಲ್ಲಿ ಎಲ್ಲ. School bag, N E T bag ರೀ, ಬೇ ಇದು ಮತ್ತು ಇದು ಟಿಫಿನ್ ಕ್ಯಾರಿಯರ್ ಬ್ಯಾಗ್ ಎಲ್ಲ.
ಆಮೇಲೆ ಒಂದು ಒಂದೇ ಜಿಪ್ ಬರ್ತೈತಿ ಅಂತ
ಹಾಂ ರೀ, ಒಂದು.
ಹಾಂ ಹಾಂ ಒಳಗದಾವನ ಮತ್ತೆ.
ಒಳಗೆ ಒಂದು ಜಿಪ್ ಐತಿ.
ಹ್ಞೂ ಚಂದ ಐತಿ ನೋಡಿ, ನಿನ್ಗೆ ಯಾವ್ದು ಬೇಕು ನೋಡಿ. ಇಲ್ಲಿ ಇಲ್ಲಿ ಆರಿಫ ಡ್ರೆಸ್ ತೊಗೊಂಡು ಇದು ಶಾ ಬಜಾರ್ ಹೋಗಿ ಹೋಗಕತ್ತೀವಿ ನಾವು. ಇದು ಸಿರ್ಕುಂಬ ಸಾಮಾನು ತಗೋಬೇಕಂತ ಹೇಳಂದ್ರೆ.
ಅಯ್ಯ ಮಾವಿನಕಾಯಿ ಗೋಮನ್.
ಹಾಂ ಬಂದ ನೋಡು ಮಾವಿನಕಾಯಿ. ಪರ್ಸ್ ತೊಗೊಂಬಂದಿಮ್ಮ?
ಹ್ಞೂ
ಪರ್ಸ್ ತೊಗೊಂಬಂದ್ಯಾ? ತೊಗೊಂಬರಿಲ್ಲ? ಅಲ್ಲೇ ದದಿಕಾಯಿ ಕೊಟ್ಟು ಬಂದ್ಯಾ?
ಇದು ಐತಲ್ಲ, ನಾನದು ಹೊಸ ಪರ್ಸ್.
ಹಾಂ ಐತಲ್ಲ. ಮತ್ತು ಇವು ಇವು ನೋಡಿ ತಂಬಿಟ್ಟು ಹಣ್ಣು ಅಂತಾರಲ್ಲ, ಬಳಲ್ ಹಣ್ಣು, ಬಳಲ್ ಹಣ್ಣು ಅಂತೀವಿ ನಾವು. ಗದ್ದಲ ಆಗಲಿ, ಗದ್ದಲ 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 ತುಂಬ್ತ್ರಿ.
ಸುರ್ಕೊಂಬ ಸಾಮಾನು
ಹ್ಞೂ ಇವಾಗ ಗದ್ದಲ ನೋಡ್ರಿಪ್ಪ ಇಲ್ಲಿ, ಯಾವ ನಮ್ನಿ ಗದ್ದಲ ತುಂಬೈತೆ ಅಂತ ಹೇಳಂತ.
ಅಷ್ಟಕ್ಕಾಗಲ್ಲ.
ಹ್ಞೂ ಇಲ್ಲಿ ನೋಡ್ರಿಪ್ಪ ನಾವು ಸುರ್ಕೊಂಬ ಸಾಮಾನ ತೊಗೊಳತ್ತೀವಿ ರೀ. ಶಾವಿಗೆ ಪ್ಯಾಕೆಟ್ ಅದೆಲ್ಲ ತೊಗೊಳಕತ್ತೀವಿ ರೀ. ಎಲ್ಲ ದುಬಾರಿ ಜಾಸ್ತಿ ಅದಾವ್ರಿಪ್ಪ ಇವೆಲ್ಲ, ಮತ್ತು ಆದ್ರೂ ತೊಗೊಳಬೇಕಲ್ರಿ.
ಯಾಕೆ
ತಡಿ ಮೇಲೆ ಲೆಕ್ಕ ಮಾಡ್ತಾರೆ ತಡಿ ಅವರೆಲ್ಲ.
ಸौ ರೂಪಾಯಿ
ಹ್ಞೂ ಇಲ್ಲಿ ನೋಡ್ರಿ ಇವು ಲೆಗಿನ್ಸ್ ಇವು ಡಬಲ್ ಎಕ್ಸ್ ಎಲ್ ಅಂತ್ರಿ, ದೀಡ್ನೂರು ರೂಪಾಯಿ ಎರಡು ಅಂತ್ರಿ.
ಇಲ್ಲ,
ಎಲ್ಲ ಅಂಗಡಿ ಒಳಗೆ ಇದ್ವೆಲ್ಲ ಹೊರಗೆ ಬಂದ್ಬಿಟ್ಟವ್ರಿ ಈಗ.
ಚಿಲ್ಲರ್ ನೈ, ಚಿಲ್ಲರ್ ನೈ. ಏ ಬೀಸ್ ಕಾಯ್.
ಲೆಗಿನ್ಸ್ ದೇವ ನಕೋ ಜಿಬಾ ಕ್ಯಾಬಿ ನಕೋ ನಕೋ ನಕೋ.
ನಕೋ
ಇಮ್ಮ ಗದ್ದಲ್ ನೋಡ್ರಿಪ್ಪ ಇಲ್ಲಿ ಯಾ ನಮ್ನಿ ಗದ್ದಲ್ ತುಂಬೈತ್ರಿ. ಇಲ್ಲಿ ಬ್ಯಾಗಿನ ಅಂಗಡಿ ಬಂದಿರಿ. ಅರಿಪಾಗ ಬ್ಯಾಗ್ ಹೊಂದ್ಲಿಲ್ಲಲ್ಲ, ಹಾಗಾಗಿ ಬ್ಯಾಗ್ ತೊಗೊಳಕ ಇಲ್ಲಿ ಕೆಳಗೆ ಬಂದಿರ್ಲಿ
ऊपर दे ऊपर दे तू अरे पकड़
ನೋಡ್ರಿ. ನೋಡಮ್ಮ ಯಾವ್ದು ಬೇಕು ಇಲ್ಲ ನೋಡ ಅರಿಪ ಎಂತವು.
ಹ್ಞೂ
ಹಾಂ
आज चौदह ये अभी आटा अभी आटा सकते हैं अभी हुआ तो भैया अभी आटा है।
ತಗೊಂಡ್ಲಿ ಅರಿಪ ಒಂದು ಬ್ಯಾಗ್ ರೀ ಈಗ.
ಇಲ್ಲಿ ಸ್ವಲ್ಪ ಮತ್ತೆ ಅಂಗಡಿ ಬಂದಿದ್ವಿ. ಇಲ್ಲಿ ಒಂದಿಷ್ಟು ಬಟ್ಟೆಗಳು ಬೇಕಾಗಿತ್ತು, ತೊಗೊಂಡ್ವಿ. ತೊಗೊಂಡು ಹೋಗೋಣಮ್ಮ ನಡಿ. ದಾದಿ ಮನೇಲಿ ಕುಂದ್ರಿಸಿ ಬಂದೀವಿ ರೀ, ಅಡ್ಡಾಡ್ದಾಗಲ್ಲ ಅವ್ರಿಗೆ ಅಂತೇಳಂದು. ನೋಡ್ರಿ ಗದ್ಲ ರೀ, ಯಾ ನಮ್ದ ಗದ್ಲ ತುಂಬೈತ್ರಿ. ಗೊಂಬಿ ನೋಡ್ರಿ ಎಷ್ಟು ಚಂದ ಹಚ್ಚಾರ, ಹೆಂಗಿದ್ವಿ ನಾವು ಏನೈತೇನ್ರಿ, ಎಂತ ಚಂದ ಐತಿ ನೋಡ್ರಿ ಇದು.
ಹೆಂಗದಾವ ರಿಕ್ಷಾ ನಿಲ್ಲಂಗನೇ ಇಲ್ಲ, ದಾರ್ಯಾಗ ನಿಲ್ಲಿಸಿ ಕೊಡಂಗಿಲ್ಲ ರಿಕ್ಷಾ.
ನಿಂದಿರ್ಸ್ಕೊಡಲ್ ಬಿಡ್ರಿ ರಿಕ್ಷಾ ರೀ. ಹೋಗಾಕತ್ರಿಪ್ಪ ನಾವು ರಿಕ್ಷಾ ಹತ್ಕೊಂಡ್ ಮನಿ ಕಡೆ ರೀ. ಸುಸ್ತು ಆಕತ್ರಿಪ್ಪ ಬಿಸ್ಲಾಗ. ಗದ್ಲ ಅಂದ್ರ ಗದ್ಲಮ್ಮ ಅಮ್ಮ, ಶಾ ಬಜಾರ್ ನೋಡಂಗಿಲ್ಲಮ್ಮ.
ಹೌದಲ್ಲ?
ಯಪ್ಪ ಗದ್ಲ ತುಂಬೈತ್ರಿ.
ಡ್ಯಾಮೇಜ್ ದುಕಾನ್ देखता
ಇಲ್ಲಿ ನಾವು ಸೀದಾ ಮನೆಗೆ ಹೋಗ್ಲಿಲ್ರಿಪ್ಪ, ಆಸ್ಪತ್ರೆಗೆ ಬಂದಿರಿ. ನಮ್ಮನ್ನ ಪಳ್ಯಾಕಚ್ಚ ನಿಂತ್ಕೊಂಡನ್ರಿ, ಅಮ್ಮಗೆ ತೋರ್ಸೋದಿತ್ರಿ.
कुत्ता मुंडा निंगा देखा होता गोल चार सौ रुपये का
ಹ್ಞೂ ಬರ್ರಿ, ಗದ್ಲಿಲ್ಲ. ಹಾಂ ಹ್ಞೂ ನಮ್ಮ ಅರ್ಷಿಯಾಗ ಕಣ್ಣಿಂದ ಟ್ಯೂಬ್ ಬರ್ಸ್ಕೊಂಬಂದಿನ್ರಿಪ್ಪ. ಎಲ್ಲಿ ತೋರಿಸಿಲ್ಲ ಅರ್ಷಿಯ? ಕಣ್ಣು ಕೆಂಪಾಗೈತ್ರಿ ಈ ಕಡೆಲ್ದ. ಬಂದು ನೋಡ್ರಪ್ಪ ಇಲ್ಲಿ ಬ್ಯಾಗ್ ಇದನ್ನ ತೊಗೊಂಡ್ ನೋಡ್ರಿ ಅರಿಪರಿ ತೋರ್ಸರಿಪ್ಪ ಒಂದು ಬ್ಯಾಗ.
एक अच्छा आता था छोड़मा.
ಹ್ಞೂ
मोते गिटे लगे सर
ಕೊಳ್ಳ ಹಾಕ್ಯಾಳ, ಅದು ಬ್ಯಾಗ್ ಹಾಕ್ಯಾರಿ ಮೋತ್ಯಾರಿ. ಅರ್ಷಿಯ ಕಣ್ಣು ಮುಚ್ಚನ್ ಸ್ವಲ್ಪ ಅದನ್ನ ಈಗ ಹಾಕಿ ನಿನ್ನ ನಿನ್ನ ಕಣ್ಣು ನೋಡಿದ್ರೆ ನಂಗೆ ಕಣ್ಣ ನೀರು ಬರಾಕತ್ತಾವ.
ಅಲ್ಲೇ ಹೋಗಿದ್ ಬರಕ್ಕಿಲ್ಲ ಹಳಿ ನಾವು
हम्म दुकान में सटकांदा
ಬರ್ತಾವ ಬಿಡ್ರಿ ಒಲ್ಲಿಗೆ ಹಚ್ಚಾಕ್ರಿ ನಮ್ಗೆ ಮಸ್ತಿಗೆ ಗುಡ್ಗಾಕತ್ ನೋಡ್ರಿ.
कत्तेला भरी देख माता दी.
ಹೊಯ್
ಇದು ಬ್ಯಾಗ್ ರೀ ಎಂಥ ಚಂದ ಚಂದ ಕಲರ್ ಅದಾರಿಪ್ಪ ನಮ್ಮ ಹುಡುಗಿಯರು, ಏನು ಹುಡುಗರು ನಮ್ಮ.
ಕಲರ್ ಕೆಂಪಾಗ ಯಾವ್ದಾರ ತಗೋಬೇಕಾಗಿತ್ಲೇ
ಹಾಂ ಅವು ಗ್ಲಾಸ್ ತೊಗೊಂಡಿರು ಎರಡು, ನೂರು ರೂಪಾಯಿಗೆ ಎರಡು ಅಂದ್ರೆ ಅವನ್ನ
वहाँ देखो दादी
ಯಾವ
ಗ್ಲಾಸ್ ರೀ,
ग्लास
ಹ್ಮ್ ಇಂಥ ಹೊಡಿಲಿಲ್ಲ ಅಂತ ತಗೋಬೇಕು.
ಗ್ಲಾಸ್ ತೊಗೊಂಡ್ರಿ. ಹ್ಞೂ ರೀ, ಎರಡು ಗ್ಲಾಸ್ ತೊಗೊಂಬಂದಿರಿ. ಸ್ಟಾರಿನ ಚೀಲ ತುಂಬ ಅವು ಶ ಇದು ಸುರ್ಕುಂಬ ಸಾಮಾನು ಇದ್ವು ರೀ, ಶಾವಿಗೆ ಅವು.
शांगी ಇದು
ಅದು ಇದು ಬಿಡು ಒಳ ಉಡುಪುಗಳವು. ಇವು ಕಾಜ್ರಿ ಅವು
यहाँ देखो दादी कप्पा
ನೋಡಲ್ಲ ಗುಡ್ಗದ ಕಪ್ ತೊಗೊಂಡು ನೋಡಮ್ಮ ಅವು ನಾರ ಕಾಜಿನೂ ಮಾವು.
ಹೌದಾ?
ಹ್ಞೂ ಚಾ ಕುಡಿಯೋ ಕಪ್.
ಚಾ ಕುಡಿಯವ ನಾವು ಇಂಥ ಫೈಬರ್ ತಗೋಬೇಕಾಯ್ತು ಬಿಡ್ಬೇ ಯವ್ವ,
ಹ್ಞೂ ಚಾ ಕುಡಿಯೋ ಕಪ್ ರೀ ಅವು.
ಫೈಬರ್ ತಗೋಬೇಕಾಯ್ತು. ಹೊಳ್ಳಂತವ ಇದು ನಿಮ್ಮ ಕೈಯಾಗ.
ನಮ್ಮ ಕೈಯಾಗ ಏನು ತಡೆಯೋದು ಮಾವು.
दो लगिन सा मजे कर सके.
ದೇಡ್ನೂರು ರೂಪಾಯಿಗೆ ಎರಡು ಲೆಗಿನ್ಸ್ ರೀ ಅವು. ಡ್ರೆಸ್ ತೊಗೊಂಡ್ವಲ್ಲಮ್ಮ, ಅದ್ರ ಕಲರ್ ನೋಡಿ ಎರಡು ತೊಗೊಂಡ್ವಿ ರೀ.
ಹ್ಞೂ
ಒಂದು ಬಿಳೇದು ಒಂದು ಕೆಂಪದೇನು ತೊಗೊಂಡಿವಿ ರೀ, ಎರಡು ರೀ.
ಹ್ಞೂ ಇವು ಹಾಳಿ ನೋಡ, ಇವ ಏನು ತುಸು ಕೊಟ್ಟಾರ
ತೆಗಿಯಾರಿಪ್ಪ ಮತ್ತೆ ತೆಗಿ ಬರೋಬರ.
कोतंबरी भी देख
ಕೊತ್ತಂಬರಿ ನುಗ್ಗಿಕಾಯಿ ಅದಾವನ.
ये ये
ಅಯ್ಯಯ್ಯ ತಗೋರ ಇದು. ಹಾಂ ಇದು ಅರ್ಶಿ ಕೊಡ್ತೀಯನ ಇದನ್ನ? ಹಾಂ ನಾನಾ ನಾನಾ ಚಾಯ್ಸ್ ಮಾಡಿದ್ದು ಇದನ್ನ ಅರ್ಶಿ ಅಂದ ಡ್ರೆಸ್ ನೋಡ್ರಿ ಎಷ್ಟು ಚಂದ ಐತಿ, ಮಸ್ತ್ ಐತ್ರಿ ಅರ್ಶಿ ಅಂತ.
देख तुझे कौन सोना वाले ये भी मस्त है.
ಇದು ಚೆನ್ನಾಗೈತಿ, ನಾನು ಚಾಯ್ಸ್ ಮಾಡಿ ಅರ್ಶಿ ಅಂತ ಅದನ್ನ ತಗೋ ನೀನು.
हम्म तुझे कर ली वो अम्मी
ಆರಿಪ್ಪ ಆರಿಪ್ಪಾಗ ತೊಗೊಂಡ್ಲಕ್ಕಿ ನನಗಿದಿರಲಿ ಅಂತಂದು.
मुझे ये दिला
ಹ್ಞೂ ಅದ್ರಾಗ ಲೆಗಿನ್ಸ್ ನೋಡಿ ಯಾವ್ಯಾವ್ದು ಇದಾಕವೆ ನೋಡಿರಿ, ತಗೋರಿ ಅದ್ರಾಗ ಒಂದು ಲೆಗಿನ್ಸ್ ಇಬ್ಬರು ಒಂದೊಂದು ತಗೋರಿ ಅದ್ರಾಗ.
तुझे कौन सा आता है?
ಅದ್ರ ಬಿಳೇದೈತಿ ನೋಡಿ ನೀ ಬಿಳೆ ತೊಗೊಂಬಿಡು, ಬಿಳಿ ಬಂಯ್ತು ನೋಡಿ ನಿನಗೆ.
तुझे उतला आता.
ಹಾಂ ಅಂತ ತೊಗೊಂಬಿಡು ನೀನು.
अಯ್ಯ अಯ್ಯ, मेरा अलग इस कलर हुआ क्या?
ಹಾಂ ಇಲ್ಲ ತಗೋ, ಇಲ್ಲ ಆಕೈತಿ
हो जामा पसंद है क्या माँ?
ಬರತ್ತು. ಹಾಂ
जामा
ಇಲ್ಲಿ ನಾನೊಂದು ನಾನು ಎರಡು ತೊಗೊಂಡೆ ರೀ, ಅಮ್ಮಾಗ ಒಂದು ಸೀರೆ ತೊಗೊಂಡೆ ನೋಡಿರಿ. ಹ್ಞೂ
साड़ेंगे
ಹೋಲ್ಸೇಲ್ ಅಂಗಡಿ ಅಂದ್ವಲ್ಲ ರೀ, ಅಲ್ಲಿ ಸಸ್ತಾ ಇರ್ತಾವೆ ರೀ, ಹಂಗಾಗಿ ತೊಗೊಂಬಂದೆ.
अपना कलर
ಹ್ಞೂ ಇಲ್ಲಿ ನೋಡ್ರಿ ಅಮ್ಮನ ಸೀರೆ ಎಷ್ಟು ಚಂದ ಐತೆ ಅಂತಂದ್ರಿ, ಮಸ್ತ್ ಐತ್ರಿ ಸೀರೆ.
ಮಸ್ತ್ ಐತಿ.
ಹಾಂ ಪಸಂದ್ ಬಂತಿಲ್ಮ ನಿಮಗೆ ರೀ?
ಹ್ಮ್.
ಹ್ಞೂ ಸೂಪರ್ ಐತ್ರಿ ಸೀರೆ.
ಇಂಥ ಕಲರ್ ಚಂದ ಕಾಣ್ತೈತಿ.
ಹಾಂ ಚೆನ್ನಾಗೈತಿ. ಮತ್ತು ಯಾಸ್ಮಿನ್ಗೆ ಒಂದಿದು ರೀ ಪಟೋಲ ಡ್ರೆಸ್ ಇದು, ಪಟೋಲ ಡ್ರೆಸ್ ರೀ ಯಾಸ್ಮಿನ್ ರೀ. ಇಷ್ಟು ತೊಗೊಂಡು ಬಂದೀವಿ ನೋಡ್ರಿ ನಾವು. ಇಲ್ಲ ಐತೆ ನೋಡ್ರಿ ಈ ಥರದ್ದು ರೀ. ಇಂಥ ಸರಿ ಪೆನ್ ಬಿಚ್ಚ ಚಂದ ಅದ ನೋಡು ಪಟೋಲ ಡ್ರೆಸ್, ಒಂದು ಥರ ಹೊಸ್ದಾಗಿ ಬಂದವು ಈಗ.
ನೀವ ಏನದು?
ಹ್ಞೂ ನೋಡಿ ಫ್ರೆಶ್ ಆಯ್ತು. ಹತ್ತಿ ಮೊತ್ತರದ ಯಾಮ್ ಯಾಸ್ಮಿನ್ ಇದು ಹಂಗೆ ಇರಲೇ ಇಲ್ಲ ಐತಲ್ರಿ, ಈ ಥರನ ಐತೆ ನೋಡ್ರಿ ಸೇಮ್ ರೀ.
ಅಯ್ಯಮ್ಮ, ಕೊಳ್ಳಕ್ಕೆ ಹೋಗ್ತದ ಹಾಕಿದ್ ಬಿಡೋದು.
ಹ್ಞೂ ಇಷ್ಟು ತೊಗೊಂಡು ಮನೆಗೆ ಬಂದ್ವಿ ನೋಡ್ರಿಪ್ಪ ನಾವೀಗ. ಹುಬ್ಳಿಗೆ ಹೋಗಿ ಬಂದ ತಕ್ಷಣ ರೆಸ್ಟ್ ಮಾಡತ್ತಿದ್ರಿಪ್ಪ, ಮಕ್ಕೊಂಡಿದ್ದು ಸ್ವಲ್ಪ ಹೊತ್ತು. ಈಗ ಟೈಮ್ ಅಲ್ಲೇ ನಾಲ್ಕೂವರೆ ಆಯ್ತು. ಮತ್ತು ಈಗ ಐದು ಗಂಟೆ ಆದ್ರೆ ಅಂಗಡಿಗೆ ಹೋಗ್ಬೇಕಲ್ರಿ. ಹಾಗಾಗಿ ನಾ ಇದ್ದೆ ಚಾ ಅದು ಮಾಡ್ಬೇಕಂತಂದು ನಮ್ಮ ಮಾರಿಪ್ಪ ಏನು ಮಾಡಾಕತ್ತಿಮ್ಮ?
ಹ್ಞೂ ಒಗ್ಗರಣೆನ.
ಹ್ಞೂ ಒಗ್ಗರಣೆ ಮಾಡಾಕತ್ತಿ. ಒಗ್ಗರಣೆ ಅನ್ನ ರೀ, ಮಟನ್ ಪಲ್ಯ, ಚಿಕನ್ ಪಲ್ಯ, ಚಿಕನ್ ಕಬಾಬು ಎಲ್ಲ ಕೂಡ ಮಾಡ್ದೈತ್ರಿ. ಈಗ ಸ್ವಲ್ಪ ಇದು ಮಸೂತಿಗೆ ಕಟ್ ಕಸ್ಬೇಕಂತ ಹೇಳಂದ್ರಿ, ಮತ್ತು ಕಟ್ ಕಸಿ ಅಲ್ರಿ ಮತ್ತೆ ಮನೆಯದ್ರೊಳಗೆ ಏನು. ಹಾಗಾಗಿ ಅಮ್ಮ ಇದನ್ನ ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಕೊಟ್ಟು ಕಸನ ಅನ್ನಕತ್ತಾಳ್ರಿ ಆಯ್ತು ಅವ್ರು ಹಂಗಾದ್ರೆ ಪಟ ಪಟ ಮಾಡಿರಿ ಅಂತ ಹೇಳಿದ್ರಿ. ಈಗ ಆಕೈತದಿಲ್ಲ ಅಷ್ಟ್ರೊಳಗೆ? ಹ್ಞೂ ಮಾಡಿಬಿಡು. ಇಲ್ಲ ಚಿಕನ್ ಪಲ್ಯ ಮತ್ತು ಅನ್ನ ಅದೆಲ್ಲ ರೆಡಿ ಆಯ್ತು, ಕೊಟ್ಟು ಕಸ್ಬಿಡನ್ರಿ. ಈಗ ಅಮ್ಮಗೆ ಹೋಗಿ ಚಹಾ ಕೊಟ್ಟು ಬಂದೆ ರೀ. ಛತ್ರಿ ತೊಗೊಂಡಿದ್ದೆ, ಮಳೆ ಮಾಡಾಗಿತ್ತು ಫುಲ್ಲು. ಆಮೇಲೆ ಕಡೆ ಚಾರ್ಜಿಂಗ್ ಬಲ್ಪ್ ಅದೊಂದು ಕೊಟ್ಟು ಬಂದೆ ರೀ. ಚಾರ್ಜ್ ಒಂದು ಹೊಸ ತೊಗೊಂಬಂದಿರಿ, ಇನ್ನೊಂದು ಬಲ್ಪ್ ರೀ ಒಂದಾಗೈತೆ ಅದು ಅಂತ ಹೇಳಂದು. ಮತ್ತು ಇಲ್ಲಿ ನಮ್ಮ ಬಾಬಾರು ಚಿಕನ್ ತಿನ್ನಲ್ಲ ರೀ ಅವ್ರು ಜಾಸ್ತಿ, ಹಂಗಾಗಿ ಅವ್ರಿಗೆ ಮಟನ್ ರೀ, ಮಟನ್ ತೊಗೊಂಬಂದೈತ್ರಿ. ಅದನ್ನು ಕ್ಲೀನಾಗಿ ತೊಳೆದು ಈಗ ಏನು ಮಾಡೀನಿ ಅಂದ್ರೆ ಅದಕ್ಕೆ ಉಪ್ಪು, ಆಮೇಲೆ ಕಡೆ ಇದನ್ನ ಹಾಕೀನಿ ರೀ. ಇದು ಕೊತ್ತಂಬರಿ ಅನ್ರಿ, ಹಾಂ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು, ಉಪ್ಪು, ಅರ್ಶಿನ ಪುಡಿ ಹಾಕೀನಿ ರೀ. ಈಗ ಇದನ್ನು ಕುದಿಯೋಕೆ ಇಟ್ಬಿಡಣ ರೀ. ಅಲ್ಲಿ ಮಟ್ಟ ಮಸಾಲೆ ಮಾಡ್ಕೊತೀನಿ. ಈಗ ರೊಟ್ಟಿ ಮಾಡ್ತೀನಿ ರೀ, ಇಲ್ಲಿ ಒಲೆ ಮೇಲೆ ಮಾಡ್ತೀನಿ ರೊಟ್ಟಿ ರೀ. ಇಲ್ಲೆಲ್ಲ ತೊಗೊಂಬಂದಿಟ್ಟಿವಿ ರೀ ಮಟನ್ ಪಲ್ಯದೆಲ್ಲ ಅಮ್ಮ ಹಾಕಿ ಕೊಡಕತ್ತಾಳ್ರಿ ಬಾಬಾರಿಗೆ ರೀ.